ಎಲ್ಲರಿಗೂ ನಮಸ್ಕಾರ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರೋ ಆಲ್ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಂಜೆಯ ಸ್ನ್ಯಾಕ್ಸ್ ಬನ್ ಎಗ್ ಅಂತ ಹೇಳ್ಬೋದು. ಇದು ಹಾಗೆ ಸುಮ್ಮನೆ ಮಾಡೋಣ ಅಂಥೇಳಿ ಮಾಡಿದ್ದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಿಮ್ಮ ಮನೇಲೂ ಒಂದು ಸಲ ಟ್ರೈ ಮಾಡಿ. ಚಿಕ್ಕ ಮಕ್ಳಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ಹೊರ್ಗಡೆ ಸ್ನ್ಯಾಕ್ಸ್ಗಳು ತೊಗೊಬಂದು ಕೊಡೋದಕ್ಕಿಂತ ಮನೇಲೇ ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡಿಕೊಡಿ, ಹೆಲ್ದಿಯಾಗೂ ಇರುತ್ತೆ. ಹಾಗೆ ಚೆನ್ನಾಗಿ ಸ್ವಲ್ಪ ಮಾಡಿಕೊಟ್ರೆ ಮನೇಲೇ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಹೊರ್ಗಡೆ ತಿಂಡಿ ಕಂಟ್ರೋಲ್ ಮಾಡ್ಬೋದು ನೀವು. ನಾನು ಇಲ್ಲಿ 4 ಎಗ್ ತೊಗೊಂಡಿದ್ದೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕ್ಯಾರೆಟು, ಹಾಗೆ ಎಲೆಕೋಸು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಅಚ್ಚ ಖಾರದ ಪುಡಿ, ಉಪ್ಪು, ಮೆಣಸು ಅಷ್ಟೇ ಹಾಕ್ತಾಯಿದ್ದೀನಿ. ಯಾವುದೇ ರೀತಿ ಗರಂ ಮಸಾಲ ಅಥವಾ ಯಾವುದೇ ರೀತಿ ಟೇಸ್ಟಿಂಗ್ ಪೌಡರ್ಸ್ನ ಹಾಕ್ತಾಯಿಲ್ಲ. ಇಷ್ಟು ಹಾಕ್ಕೊಂಡ್ರೆ ಸಾಕು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಎಲ್ಲ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ನೀವು ಜಾಸ್ತಿ ತಿನ್ನೋರಿದ್ರೆ ಮೆಣಸು ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಅದು ತುಂಬಾ ಖಾರ ಆಗಿಬಿಡುತ್ತೆ ಅಚ್ಚ ಖಾರದ ಪುಡಿ ಹಾಕಿರೋದ್ರಿಂದ. ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಈಗ ನಾನು ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಇದು ನಾನ್ ಸ್ಟಿಕ್ ಪ್ಯಾನ್ ಆಗಿರೋದ್ರಿಂದ ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಬಿಟ್ಟೆ, ಹಂಗಾಗಿ ನನಗೆ ಮುಂದೆ ಆಮ್ಲೆಟ್ ತಿರುವಾಕಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹಾಗಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ಕಡಿಮೆ ಆಯಿಲ್ ಹಾಕ್ಕೊಳ್ಳಿ. ಒಂದು ತೊಟ್ಟು ಆಯಿಲ್ ಹಾಕ್ಕೊಂಡು ಅದನ್ನೇ ಎಲ್ಲ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದನ್ನೆಲ್ಲ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಇದನ್ನು ಚೆನ್ನಾಗಿ ಬೇಯಿಸಿ ಬ್ರೆಡ್ ಮಧ್ಯ ಇಟ್ಟು ತಿಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀವು ಯಾವುದೇ ಅಡುಗೆ ಮಾಡಬೇಕಾದ್ರೆ ಅಡುಗೆಗೆ ಯಾವ್ಯಾವ ವಸ್ತು ಏನಕ್ಕೆ ಹಾಕ್ತಾರೆ ಅಂತ ಒಂದು ವಿಷಯ ತಿಳ್ಕೊಂಡಿರಿ. Because ಅಡುಗೆ ಹಾಳಾದಾಗ ಸರಿ ಮಾಡೋದಕ್ಕೆ ಉಪಯೋಗಕ್ಕೆ ಬಂದರೂ ಬರ್ಬೋದು. ಅದೆಲ್ಲ ಯಾವ್ದು ಜಾಸ್ತಿ ಆಗಿದೆ, ಯಾವ್ದು ಹಾಕಿದ್ರೆ ಅದು ಅಡುಗೆ ಕಂಟ್ರೋಲ್ ಆಗತ್ತೆ, ಚೆನ್ನಾಗಾಗತ್ತೆ ಕೆಟ್ಟೋಗಿರೋ ಅಡುಗೆ. ಈ ರೀತಿಯಾಗಿ ನಾವು ತಿಳ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಈಗ ನಾನು ಫಸ್ಟು ಬ್ರೆಡ್ನ ಒಂದು ಸಲ ಆಮ್ಲೆಟ್ಗೆ ಡಿಪ್ ಮಾಡಿ ಇಟ್ಕೋತಾ ಇದ್ದೀನಿ. ಅದು ಎಗ್ಗೆಲ್ಲ ಅದ್ರ ಮೇಲೆ ಕುತ್ಕೊಳ್ಳಿ, ಬಂದಮೇಲೆ ಟೇಸ್ಟ್ ತುಂಬ ಚೆನ್ನಾಗಿರಲಿ ಅಂತ ಹೇಳಿ. ಅದಾದಮೇಲೆ ಈಗ ಇದನ್ನು ತಿರುವಾಕೋಬೇಕಾಗತ್ತೆ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಆಲ್ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಹಾಗೆ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬಂದು ತಲುಪತ್ತೆ. ಅದಾದಮೇಲೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲೂ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ದಿನ ದಿನ ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಆಗ್ತಾನೇ ಇದ್ದಾರೆ. Thank you so much ಎಲ್ರಿಗೂ ನನ್ನ ಅಡುಗೆಗಳನ್ನ ಇಷ್ಟಪಟ್ಟು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ತಾ ಇರೋದಕ್ಕೆ.
ನೀವು ಏನಾದರೂ ನನ್ನ ಅಡುಗೆಗಳನ್ನ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಅಡುಗೆನೂ ಬೇರೆಯವರು ನೋಡಿ ಮಾಡಿದ್ದಾರೆ ಅನ್ನೋ ಖುಷಿ ಇರುತ್ತೆ ನನಗೆ. ಈಗ ನಾನು ಎರಡು ಸೈಡ್ ಚೆನ್ನಾಗೆ ಬೇಯಿಸ್ಕೊಂಡಾಗಿದೆ. ಈಗ ನಾನು ಇದನ್ನು ಮಡ್ಚ್ಕೋತಾ ಇದ್ದೀನಿ. ಫೋಲ್ಡ್ ಮಾಡ್ಕೊಳ್ಳಿ ಈ ರೀತಿ. 4 ಸಲ ಇದನ್ನು ಫೋಲ್ಡ್ ಮಾಡಿಕೊಂಡ್ರೆ ಇದನ್ನು ಮಧ್ಯಕ್ಕೆ ಹಾಕ್ಬೋದು. ತುಂಬ ಸಾಫ್ಟ್ ಇರೋದ್ರಿಂದ ಇದನ್ನು ಆರಾಮಾಗಿ ಬನ್ ಮಧ್ಯೆ ಹಾಕ್ಬೋದು. ನಾನಿಲ್ಲಿ ನಾರ್ಮಲ್ ಬನ್ಗಳು ಬರುತ್ತಲ್ಲ ಅದನ್ನೇ ತೊಗೊಂಡಿರೋದು, ಬೇಕ್ರೀಲಿ ಬರೋ ಬನ್ಗಳು. ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಮನೇಲೂ ಒಂದು ಸಲ ಟ್ರೈ ಮಾಡಿ, ಚಿಕ್ಕ ಮಕ್ಳಿಗೂ ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ಸುಮ್ಮನೆ ಆವಾಗವಾಗ ಈ ಥರ ಏನಾದರೂ ತಿನ್ಬೇಕನ್ನಿಸ್ದಾಗ ಹೋಗಿ ಮಾಡ್ತಾಯಿರ್ತೀನಿ ಹೊಸ ಹೊಸ ರೆಸಿಪಿ. ಎಷ್ಟೊಂದು ರೆಸಿಪಿನ ನಾನು ನಮ್ಮ ಅಮ್ಮನಿಂದ ಕಲ್ತಿರೋದು, ಹಾಗೆ ಎಷ್ಟೊಂದು ಹೀಗೆ ಫೋನ್ಸ್ ಎಲ್ಲ ನೋಡಿ ಮಾಡಿರೋದು. ಕೆಲವೊಂದು ನಾನೇ ಅವಾಗವಾಗ ಪ್ರಯೋಗ ಮಾಡ್ತಾಯಿರ್ತೀನಿ. ನಮ್ಮಪ್ಪ ಹೇಳ್ತಾ ಇರ್ತಾರೆ, ಹೀಗೆ ಪ್ರಯೋಗ ಮಾಡೋಕ್ಕೆ ನಾವೇನ ಸಿಗೋದು, ಮುಂದೆ ನಿಮ್ಮ ಹಸ್ಬೆಂಡ್ ಮನೆಗೆ ಹೋಗಿ ಪ್ರಯೋಗ ಮಾಡು, ಇಲ್ಲೆಲ್ಲ ಮಾಡಬೇಡ ಅಂತ. ಬಟ್ ಆಲ್ಮೋಸ್ಟ್ ನಾನು ಮಾಡಿರೋ ಅಡುಗೆಗಳು, ನಾನು ಓನಾಗಿ ಮಾಡಿರೋ ಅಡುಗೆಗಳೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲೋ ಕೆಲವೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿಲ್ಲ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗೇ ಆಗಿದೆ. ನಾನು ವೀಡಿಯೋಸ್ ಹಾಕೋದ್ರಲ್ಲಿ ಯಾವುದು ಟೇಸ್ಟ್ ಚೆನ್ನಾಗಿರುತ್ತೆ ಅಂಥದ್ದನ್ನು ಮಾತ್ರ ಹಾಕ್ತೀನಿ. ಯಾವುದು ಟೇಸ್ಟ್ ಚೆನ್ನಾಗಿ ಬಂದಿರಲ್ಲ ಅದು ಯಾವುದನ್ನು ನಾನು ವೀಡಿಯೋದಲ್ಲಿ ಹಾಕಿಲ್ಲ ಇಲ್ಲಿವರೆಗೂ. ಯಾವ್ದು ಟೇಸ್ಟ್ ಚೆನ್ನಾಗಿರುತ್ತೆ ಅದನ್ನು ಮಾತ್ರ ಹಾಕಿದ್ದೀನಿ. ಹಾಗಾಗಿ ನಿಮ್ಮ ಮನೇಲೂ ಒಂದು ಸಲ ಟ್ರೈ ಮಾಡಿ ನನಗೆ ಹೇಗಿತ್ತು ಅಂತ ರಿವ್ಯೂ ಕೊಡಿ. ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ.